ಡೇಟ್ ಅನೌನ್ಸ್ ಆಗಿತ್ತು, ಬಟ್ ಆಮೇಲೆ ಕಾರಣಾಂತರದಿಂದ ನಾವೀಗ ನವೆಂಬರ್ 15ಕ್ಕೆ ರಿಲೀಸ್ ಮಾಡ್ತಾ ಇದ್ದೀವಿ. ಗೀತಾ ಪಿಕ್ಚರ್ಸ್ನಲ್ಲಿ ಇದು ಎರಡನೆಯ ಚಿತ್ರ. ಸೊ ನಿಮ್ಮ ಮೊದಲನೇ ಚಿತ್ರ ಕೂಡ ವೇದ ಕೂಡ ನಿಮ್ಮೆಲ್ಲರ ಸಹಕಾರ ತುಂಬ ಇತ್ತು. ಅದೇ ಥರ ಈ ಚಿತ್ರಕ್ಕೂ ಇರಲಿ ಅಂತ ನಾನು ನಿಮ್ಮಲ್ಲೆಲ್ಲರೂ ಕೇಳ್ಕೊಳ್ತಾ ಇದ್ದೀನಿ. ಆಮೇಲೆ ಈ ಮಾಲ್ನ ಎಲ್ಲರಿಗೂ ಮಾರ್ಕೆಟಿಂಗ್ ಮ್ಯಾನೇಜರ್ ಅವರಿಗೆ ನನ್ನ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಮೊದಲನೇದಾಗಿ ಇಲ್ಲಿ ಮಾಡಿದ್ದೀವಿ. ನೆಕ್ಸ್ಟ್ ಬೆಳಗಾಂನಲ್ಲಿ ಕೂಡ ಇದನ್ನ ಮಾಡ್ತೀವಿ ನೆಕ್ಸ್ಟ್ ಆಗಿ. ಅದೇ ಥರ ಇದನ್ನ ಎಲ್ಲ ಕಡೆಗೂ ಟ್ರೈಲರ್. ಓಕೆ, ನಿಮ್ಮೆಲ್ಲರ ಸಹಕಾರ ಇರಲಿ, ನಿಮ್ಮ ಆಶೀರ್ವಾದ ಸದಾ ಶಿವರಾಜ್ ಕುಮಾರ್ ಅವರ ಮೇಲೆ ಮತ್ತು ಅವರ ಚಿತ್ರಗಳ ಮೇಲೆ ಇರಲಿ. ಎಲ್ಲ ಅಭಿಮಾನಿಗಳಿಗೂ ಇಲ್ಲಿ ಬಂದಿದ್ದಕ್ಕೆ ತುಂಬ thanks ಹೇಳ್ತೀನಿ. ನಮಸ್ತೆ.